ನಮಸ್ಕಾರ. ಇಂದು ನಡೆದಿರುವಂತಹ S S L C March April ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಒಂದರ ಪ್ರಶ್ನೆ ಪತ್ರಿಕೆ ಮತ್ತು ಇದರ ಕೆಲವು ಮಾದರಿ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. C C R F, C C P F, C C R R, P R, N S R, N S P R full syllabus ಇರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡ್ ಇರುವಂತದ್ದು ಏಟಿ ಒನ್ ಕೆ ಆಗಿರುವಂತದ್ದು. ಸಬ್ಜೆಕ್ಟು Mathematics, ಗಣಿತ, ಕನ್ನಡ ಮಾಧ್ಯಮದ ಪ್ರಶ್ನೆ ಪತ್ರಿಕೆ ಇದಾಗಿರುವಂತದ್ದಾಗಿದೆ. ದಿನಾಂಕ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವಂತಹ, ಸಮಯ ಹತ್ತು ಹದಿನೈದರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ನಡೆದಿರುವಂತಹ ಪರೀಕ್ಷೆ ಇದಾಗಿರುವಂತದ್ದಾಗಿದೆ. ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳಾಗಿರುವಂಥದ್ದು. ಇಲ್ಲಿ ಪರೀಕ್ಷಾರ್ಥಿಗಳಿಗಾಗಿ ಕೆಲವೊಂದು ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಒಟ್ಟು ಮೂವತ್ತೆಂಟು ಪ್ರಶ್ನೆಗಳಿವೆ. ಈ ಕಡೆ ಭಾಗದಲ್ಲಿ ಓಪನ್ ಮಾಡ್ಬೇಕಂತ ಹೇಳಿ ಹೇಳಿರುವಂತದ್ದು. ಪ್ರಶ್ನೆಗಳಿಗಿರುವಂತಹ ಒಟ್ಟು ಕೊಟ್ಟಿರುವ ಸೂಚನೆಗಳನ್ನ ಪಾಲಿಸಿ ಅಂತ ಹೇಳಿರುವಂತದ್ದು. ಬಲಭಾಗದಲ್ಲಿ ಕೊಟ್ಟಿರುವಂತಹ ಅಂಕಿಗಳು, ಪ್ರಶ್ನೆಗಳಿಗಿರುವ ಪೂರ್ಣಾಂಕಗಳು ಎಷ್ಟು ಅಂಕಗಳಿವೆ ಅನ್ನೋದು ಈ ಕಡೆ ಬಲಭಾಗದಲ್ಲಿರುವಂತದ್ದಾಗಿದೆ. ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು ಹದಿನೈದು ನಿಮಿಷಗಳ ಕಾಲಾವಕಾಶ ಸೇರಿದಂತೆ ಉತ್ತರಿಸಲು ನಿಗದಿಪಡಿಸಲಾಗಿರುವಂತಹ ಸಮಯ ಮೇಲ್ಭಾಗದಲ್ಲಿ ಕೊಟ್ಟಿರುವಂತದ್ದಾಗಿದೆ. ನಿಮಗೆ ವಿತರಿಸಲಾಗಿರುವ ಪ್ರಶ್ನೆ ಪತ್ರಿಕೆ ಆವೃತ್ತಿ ವರ್ಷನ್ ಮತ್ತು ನಿಮ್ಮ ಪ್ರವೇಶ ಪತ್ರದಲ್ಲಿ ಮುದ್ರಿತವಾಗಿರುವ ಪ್ರಶ್ನೆ ಪತ್ರಿಕೆ ಆವೃತ್ತಿ ಒಂದೇ ಆಗಿರುವುದನ್ನು ಖಾತ್ರಿಪಡಿಸಿಕೊಳ್ಳಿ ಅಂತ ಹೇಳಿ ಹೇಳಿರುವಂತದ್ದು. ಇದರ ವರ್ಷನ್ ಯಾವ್ದಿರುವಂತದ್ದು? ಎ ವರ್ಷನ್ ಆಗಿರುವಂತದ್ದು ಆಗಿದೆ. ನಿಮ್ಮ ಒಂದು ಉತ್ತರ ಪತ್ರಿಕೆ ಹಾಲ್ ಟಿಕೆಟ್ ನಲ್ಲಿ ಇದೇ ಒಂದು ವರ್ಷನ್ ಇದೆಯಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕಾಗಿರುವಂತದ್ದಾಗಿದೆ. ಮೊದಲನೇ ವಿಭಾಗದಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೀಬೇಕಾಗಿರುವಂತದ್ದು. ಎಂಟು ಪ್ರಶ್ನೆವೇ. ಪ್ರತಿಯೊಂದು ಸರಿ ಉತ್ತರಕ್ಕೂ ಒಂದು ಅಂಕದಂತೆ ಒಟ್ಟು ಎಂಟು ಅಂಕಗಳು ಇಲ್ಲಿರುವಂತದ್ದಾಗಿದೆ. ಒಂದನೇ ಪ್ರಶ್ನೆ, ಹದಿನೈದು ಮತ್ತು ಇಪ್ಪತ್ತು ಈ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧವು. ಇಲ್ಲಿ ಮಸ ಮತ್ತು ಲಸಗಳ ಗುಣಲಬ್ಧ ಎಷ್ಟಾಗುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುತ್ತೆ. ಎ ಹದಿನೈದು, ಬಿ ಇಪ್ಪತ್ತು, ಸಿ ಮೂವತ್ ಮುನ್ನೂರು, ಡಿ ಮೂವತ್ತೈದು ಇರುವಂತ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಸಿ ಆಯ್ಕೆ ಮುನ್ನೂರು ಬರುವಂತದ್ದು ಆಗಿದೆ. ಉತ್ತರ ಪತ್ರಿಕೆಯಲ್ಲಿ ಉತ್ತರಿಸ್ತಾ ಇರುವಂತಹ ಸನ್ನಿವೇಶದಲ್ಲಿ ಮೊದಲನೇ ಪ್ರಶ್ನೆ ಉತ್ತರ ಸಿ ಆಯ್ಕೆ ತ್ರೀ ಹಂಡ್ರೆಡ್ ಅಂತ ಹೇಳಿ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು, ವರ್ಗ ಬಹುಪದೋಕ್ತಿ P bracket x is equal to x square plus b x plus C ನ ಶೂನ್ಯತೆಗಳು ಎ ಮತ್ತು ಬಿ ಆಗಿದ್ದಾಗ ಇಲ್ಲಿ ಎ ಬಿ ಯು ಏನಾಗುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನಾಲ್ಕು ಆಯ್ಕೆಗಳು A, B divided by A, B minus B divided by A, C minus C divided by A, D C divided by A ಇರುವಂತದ್ದಾಗಿದೆ. ಇದರ ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಯಾವುದು ಅಂತ ಹೇಳಿ ನೋಡಿದಾಗ C divided by A, D ಆಯ್ಕೆ ಸಿ ಡಿವೈಡೆಡ್ ಬೈ ಎ ಬರುವಂತದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಮೂರನೇ ಪ್ರಶ್ನೆ, sin zero is equal to four divided by five ಆದರೆ ರೂಟ್ ಒನ್ ಕಾಸೆಕ್ ಸ್ಕ್ವೇರ್ ಜೀರೋದ ಬೆಲೆಯು ಕೇಳಿರುವಂತದ್ದಾಗಿದೆ. ಹದಿನಾರು ಡಿವೈಡೆಡ್ ಬೈ ಇಪ್ಪತ್ತೈದು, ನಾಲ್ಕು ಬೈ ಐದು, ಐದು ಬೈ ನಾಲ್ಕು, ಡಿ ಒಂಬತ್ತು ಬೈ ಇಪ್ಪತ್ತೈದು ಇರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಯಾವುದು ಅಂದಾಗ ಬಿ ಆಯ್ಕೆ ನಾಲ್ಕು ಬೈ ಐದು ಆಗುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಬರುವಂಥದ್ದು, ಒಂದು ಖಚಿತ ಘಟನೆಯ ಸಂಭವನೀಯತೆಯು ಎ ಒಂದು, ಬಿ ಜೀರೋ, ಸಿ ಮೈನಸ್ ಒಂದು, ಡಿ ಒಂದು ಪಾಯಿಂಟ್ ಐದು ಇರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ಎ ಆಯ್ಕೆ ಒಂದು ಬರುವಂತದ್ದಾಗಿದೆ. ಇನ್ನು ಪರೀಕ್ಷೆಯಿಂದ ಪ್ರಕಟಿಸಿರುವಂತಹ ಮಂಡಳಿಯಿಂದ ಫೈನಲ್ ಕೀ ಆನ್ಸರು ಅಂತಿಮವಾಗಿರುವಂತದ್ದಾಗಿದೆ. ಇಲ್ಲಿ ನಾವು ನೋಡ್ಕೊಂಡು ಬಂದಿರುವಂತೆ ಯಾವ ಒಂದು ಆನ್ಸರು ಕರೆಕ್ಟ್ ಆಗ್ಬೋದು ಅಂತ ಹೇಳಿ ಉತ್ತರಿಸಿರುವಂತದನ್ನ ನೀವು ಇಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿದೆ. ಚಿತ್ರದಲ್ಲಿ ವೃತ್ತದ ಛೇದಕವು ಏನಾಗಿರುತ್ತೆ ಅಂತ ಹೇಳಿ ಕೇಳಿರುವಂತ ಈ ಚಿತ್ರ ಕೊಟ್ಟಿದ್ದಾರೆ. A M N, B O E, C C D, D A B ಆಗಿರುವಂತದ್ದಾಗಿದೆ. ಇದರ ಉತ್ತರ ಯಾವುದು ಬರುತ್ತೆ ಅಂತ ಹೇಳಿ ನೋಡಿದಾಗ ಎ ಆಯ್ಕೆ ಎಂ ಎನ್ ಆಗುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂತದ್ದು ಆರನೇ ಪ್ರಶ್ನೆ, ಪಾದದ ತ್ರಿಜ್ಯಗಳು ಆರ್ ಒನ್ ಮತ್ತು ಆರ್ ಟೂ ಹಾಗೂ ಎತ್ತರ ಎಚ್ ಆಗಿರುವ ಶಂಕುವಿನ ಭಿನ್ನಕದ ಘನಫಲವು ಏನಾಗುತ್ತೆ ಅನ್ನೋದು ಇಲ್ಲಿ ಕೇಳಿರುವಂತದ್ದಾಗಿದೆ. ನಾಲ್ಕು ಆಯ್ಕೆಗಳಿವೆ. ಇದರಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು ಬರ್ಬೋದು ಅಂತ ಹೇಳಿ ನೋಡಿದಾಗ ಸಿ ಆಯ್ಕೆ one divided by three pi bracket R one square plus R two square plus R one R two bracket close H ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಬರುವಂಥದ್ದು ಏಳನೇ ಪ್ರಶ್ನೆ, ಟೂ ಎಕ್ಸ್ ಟ್ವೆಂಟಿ ಸಿಕ್ಸ್ ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ ನ ಬೆಲೆಯು, ಇದರಲ್ಲಿರುವಂತಹ ಎಕ್ಸ್ ನ ಬೆಲೆ ಎಷ್ಟು ಅಂತ ಕೇಳಿ ಹನ್ನೆರಡು, ಹದಿನಾಲ್ಕು, ಇಪ್ಪತ್ತೆಂಟು, ಇಪ್ಪತ್ನಾಲ್ಕು ಇರುವಂತದ್ದಾಗಿದೆ. ಇದರ ಉತ್ತರ ಯಾವುದು ಬರುತ್ತೆ ಅಂದ ಬಿ ಆಯ್ಕೆ ಹದಿನಾಲ್ಕು ಆಗುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು tan bracket ninety degree minus zero is equal to root three ಆಗಿದ್ದಾಗ ಕಾಸ್ ಟೀಟಾದ ಬೆಲೆ ಕೇಳಿರುವಂತದ್ದಾಗಿದೆ. ಇಲ್ಲಿ A one divided by root three, B one, C zero, D root three ಇರುವಂತದ್ದಾಗಿದೆ. ಇದರ ಒಂದು ಆನ್ಸರ್ ನೋಡಿದಾಗ ರೂಟ್ ತ್ರೀ, ಡಿ ಆಯ್ಕೆ ರೂಟ್ ತ್ರೀ ಆನ್ಸರ್ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಎರಡನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಎಂಟು ಪ್ರಶ್ನೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು ಎಂಟು ಅಂಕಗಳಿರುವಂಥದ್ದು. ಚಿತ್ರದಲ್ಲಿ ತ್ರಿಭುಜ A B A D E, Tribhuja A B C ಮತ್ತು ಡಿಇ ಅನುಪಾತ B C is equal to ಎರಡು ಅನುಪಾತ ಮೂರು ಆದರೆ ತ್ರಿಭುಜ ಎ ಡಿಇ ವಿಸ್ತೀರ್ಣ ಡಿವೈಡೆಡ್ ಬೈ ತ್ರಿಭುಜ ಎ ಬಿ ಸಿ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ತ್ರಿಭುಜವನ್ನು ಕೊಟ್ಟಿರುವಂತದ್ದಾಗಿದೆ. ಇದರ ವಿಸ್ತೀರ್ಣವನ್ನು ಯಾವ ರೀತಿಯಾಗಿ ಕಂಡು ಹಿಡ್ಕೊಂಡು ಬರ್ಬೋದು ಅಂತ ಹೇಳಿ ನೋಡಿದಾಗ ಇದರ ವಿಸ್ತೀರ್ಣ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು ಫೋರ್ ಡಿವೈಡೆಡ್ ಬೈ ನೈನ್ ಬರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಹತ್ತನೇ ಪ್ರಶ್ನೆ, ಪಾದದ ತ್ರಿಜ್ಯ ಹಾಗೂ ಎತ್ತರಗಳು ಸಮವಾಗಿರುವ ಸಿಲಿಂಡರ್ ಮತ್ತು ಶಂಕುಗಳಲ್ಲಿ ಸಿಲಿಂಡರ್ನ ಘನಫಲವು ಇಪ್ಪತ್ತೇಳು ಘನಮಾನಗಳಾದರೆ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಒಂದು ಹತ್ತನೇ ಪ್ರಶ್ನೆ ಉತ್ತರ volume of twenty seven divided by three equal to nine centimeter cube ಬರುವಂಥದ್ದು ಆಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆ, two hundred is equal to two M into five N ಆದರೆ ಎಂ ಮತ್ತು ಎನ್ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಹನ್ನೆರಡನೇ ಪ್ರಶ್ನೆಯಲ್ಲಿ two X minus three Y plus four is equal to zero ಮತ್ತು three X plus Five y plus eight is equal to zero ಈ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಪರಿಹಾರಗಳ ಸಂಖ್ಯೆ ಇರುವಂಥದ್ದು ಎಷ್ಟು ಅಂತ ಹೇಳಿ ನೋಡಿದಾಗ ಓನ್ಲಿ ಒನ್ ಸೊಲ್ಯೂಷನ್ ಇರುವಂಥದ್ದು, ಒಂದು ಪರಿಹಾರ ಇರುವಂಥದ್ದು ಆಗಿರುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು, ಒಂದು ಸಮಾಂತರ ಶ್ರೇಣಿಯ ಮೊದಲ ಆರು ಪದಗಳ ಮೊತ್ತ ಮತ್ತು ಮೊದಲ ಐದು ಪದಗಳ ಮೊತ್ತವು ಕ್ರಮವಾಗಿ ಎಪ್ಪತ್ತೆಂಟು ಮತ್ತು ಐವತ್ತೈದು ಆಗಿದೆ. ಹಾಗಾದರೆ ಆ ಶ್ರೇಣಿಯ ಆರನೇ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಈ ಇಲ್ಲಿ ಆರನೇ ಪದವನ್ನ ಈ ರೀತಿಯಾಗಿ ಕಂಡು ಹಿಡ್ಕೊಂಡು ಬರ್ಬೋದಾಗಿರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು, P bracket x is equal to x bracket x square plus three bracket close plus five x square plus seven ಈ ಬಹುಪದೋಕ್ತಿಯ ಮಹತ್ತಮ ಘಾತವನ್ನು ಡಿಗ್ರಿ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಈ ಹದಿನಾಲ್ಕನೇ ಪ್ರಶ್ನೆ ಉತ್ತರ ಡಿಗ್ರಿ ಎಷ್ಟಾಗುವಂಥದ್ದು ಅಂದಾಗ ಮೂರಾಗುವಂಥದ್ದು ಆಗಿದೆ. ಇನ್ನು ಹದಿನೈದನೇ ಪ್ರಶ್ನೆ, ಒಂದು ವರ್ಗ ಸಮೀಕರಣದ ಶೋಧಕದ ಬೆಲೆ ಶೂನ್ಯವಾಗಿದ್ದಾಗ ಅದರ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಅದರ ಮೂಲಗಳ ಸ್ವಭಾವ ಟೂ ಈಕ್ವಲ್ ರಿಯಲ್ ರೂಟ್ಸ್ ಆಗುವಂತದ್ದಾಗಿದೆ. ಇದನ್ನ ಕನ್ನಡದಲ್ಲಿ ಬರ್ಕೊಂಡು ಬರ್ಬೋದು. ಇನ್ನು ಚಿತ್ರದಲ್ಲಿ ಇದರ ಬೆಲೆಯನ್ನು ಕಂಡುಹಿಡಿಯುವುದಕ್ಕಾಗಿ ಕೇಳಿರುವಂತದ್ದಾಗಿದೆ. ಇದರ ಬೆಲೆಯನ್ನು ಕಂಡು ಹಿಡಿದುಕೊಂಡು ಬಂದಾಗ ಯಾವ ರೀತಿಯಾಗಿ ಬರುವುದು ಅಂತ ಹೇಳಿ ನೋಡಿದಾಗ ಇಲ್ಲಿ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ ಇರುವಂಥದ್ದು ಮೂರನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಎರಡು ಅಂಕದ ಎಂಟು ಪ್ರಶ್ನೆಗಳು, ಒಟ್ಟು ಹದಿನಾರು ಅಂಕಗಳಲ್ಲಿ ಇರುವಂಥದ್ದು. ಹದಿನೇಳನೇ ಪ್ರಶ್ನೆ, ತ್ರೀ ಪ್ಲಸ್ ರೂಟ್ ಟೂ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿ ಕೇಳಿರುವಂಥದ್ದಾಗಿದೆ. ಇನ್ನು ಹದಿನೆಂಟನೇ ಪ್ರಶ್ನೆ ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದ ಬಿಡಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಐದು ಒಂಬತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತಿರುವಂಥದ್ದು. ಇಪ್ಪತ್ತನೇ ಪ್ರಶ್ನೆ, two x square minus three x minus one is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣ ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿರುವಂಥದ್ದು. ಇದನ್ನು ಸಾಧಿಸಿ ಅಂತ ಹೇಳಿ ಇಪ್ಪತ್ತೊಂದನೇ ಪ್ರಶ್ನೆಯಲ್ಲಿ ಕೇಳಿರುವಂಥದ್ದು, ಅಥವಾ ಇದನ್ನು ಸಾಧಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಪ್ಪತ್ತೆರಡನೇ ಪ್ರಶ್ನೆಯಲ್ಲಿ ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆಯ ಸಹಾಯದಿಂದ ಪಿ ಮತ್ತು ಕ್ಯೂ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ, ಪಿ ಕ್ಯೂ ನ ಉದ್ದವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಅಥವಾ ಇದಕ್ಕೆ ಆಯ್ಕೆಯನ್ನು ಸಹ ಕೊಟ್ಟಿರುವಂತದ್ದು. ಇಪ್ಪತ್ಮೂರನೇ ಪ್ರಶ್ನೆ, ಒಂದು ಬುಟ್ಟಿಯಲ್ಲಿ ಮೂವತ್ತಾರು ಮಾವಿನ ಹಣ್ಣುಗಳಿವೆ. ಅವುಗಳ ಒನ್ ಫೋರ್ತ್ ಭಾಗದಷ್ಟು ಹಣ್ಣುಗಳು ಕೊಳೆತಿವೆ ಮತ್ತು ಉಳಿದವು ಚೆನ್ನಾಗಿವೆ. ಬುಟ್ಟಿಯಿಂದ ಯಾದೃಚ್ಛಿಕವಾಗಿ ಒಂದು ಮಾವಿನ ಹಣ್ಣನ್ನು ತೆಗೆ ಹೊರತೆಗೆದಾಗ ಅದು ಚೆನ್ನಾಗಿರುವ ಸಂಭವನೀಯತೆ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆಯಲ್ಲಿ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತವನ್ನು ರಚಿಸಿ ಮತ್ತು ಸ್ಪರ್ಶಕಗಳ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕ ರಚಿಸಿರಿ ಅಂತ ಕೇಳಿರುವಂತದ್ದು. ಇನ್ನು ನಾಲ್ಕನೇ ವಿಭಾಗದಲ್ಲಿ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿರುವಂತದ್ದು. ಇಲ್ಲಿ ಬಹುಪದೋಕ್ತಿಗೆ ಸಂಬಂಧಿಸಿದಂತೆ ಕಂಡುಹಿಡಿಯುವಂತದ್ದು ಕೊಟ್ಟಿದ್ದಾರೆ, ಅಥವಾ ಇಲ್ಲಿಯೂ ಸಹ ಒಂದು ಬಹುಪದೋಕ್ತಿಗೆ ಸಂಬಂಧಿಸಿದಂತೆ ಕಂಡುಹಿಡಿಯುವಂತದ್ದು ಕೇಳಿರುವಂತದ್ದಾಗಿದೆ. ಇಪ್ಪತ್ತಾರನೇ ಪ್ರಶ್ನೆಯಲ್ಲಿ ದತ್ತಾಂಶಗಳ ಸರಾಸರಿಯನ್ನು ಕಂಡುಹಿಡಿಯುವುದಕ್ಕೆ ಕೇಳಿರುವಂತದ್ದಾಗಿದೆ.
ಅಥವಾ ಇಲ್ಲಿ ಆಯ್ಕೆ ಇರುವಂತದ್ದು ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಇಪ್ಪತ್ತೇಳನೇ ಪ್ರಶ್ನೆಯಲ್ಲಿ ಇದನ್ನು ಸಾಧಿಸುವುದಕ್ಕೆ ಕೇಳಿರುವಂತದ್ದಾಗಿದೆ ಅಥವಾ ಆಯ್ಕೆ ಕೊಟ್ಟಿರುವಂತದ್ದು. ಇಲ್ಲಿಯೂ ಸಹ ಈ ಒಂದು ಚಿತ್ರದಲ್ಲಿ ಕೊಟ್ಟಿರುವಂತದ್ದನ್ನ ಸಾಧಿಸುವುದಕ್ಕಾಗಿ ಕೇಳಿರುವಂತದ್ದು. ಇಪ್ಪತ್ತೆಂಟನೇ ಪ್ರಶ್ನೆಯಲ್ಲಿ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತವೆ ಎಂದು ಸಾಧಿಸಿ ಅಂತ ಕೇಳಿರುವಂತದ್ದಾಗಿದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರದ ಆರ್ ತ್ರಿಜ್ಯ ಇರುವ ತ್ರಿಜ್ಯಾಂತರ ಖಂಡಕ್ಕೆ ಸಂಬಂಧಿಸಿದಂತೆ ಕೊಟ್ಟಿರುವಂತದ್ದು. ಇಲ್ಲಿ ಬೆಲೆಯನ್ನು ಕಂಡುಹಿಡಿಯುವುದಕ್ಕೆ ಕೇಳಿರುವಂತದ್ದಾಗಿದೆ. ಇನ್ನು ಅಥವಾ ಆಯ್ಕೆ ಕೊಟ್ಟಿರುವಂತದ್ದು ಚಿತ್ರದಲ್ಲಿರುವಂತಹ ಆರ್ ಓ ಕ್ಯೂ ಪಿ ಆಯತವು, ಇಲ್ಲಿ ಆಯತವನ್ನು ಕೊಟ್ಟಿರುವಂತದ್ದಾಗಿದೆ. ಆರ್ ಓ ಕ್ಯೂ ಪಿ ಆಯತ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ವಿಸ್ತೀರ್ಣದ ಛಾಯಾಕೃತ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯುವುದಕ್ಕಾಗಿ ಕೇಳಿರುವಂತದ್ದಾಗಿದೆ. ಇನ್ನು ಮೂವತ್ತನೇ ಪ್ರಶ್ನೆಯಲ್ಲಿ ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗದ ಎರಡರಷ್ಟಿದೆ. ಎಂಟು ವರ್ಷಗಳ ನಂತರ ತಾಯಿಯ ವಯಸ್ಸು ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚಾಗುತ್ತದೆ. ಅವರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಇನ್ನು ಮೂವತ್ತೊಂದನೇ ಪ್ರಶ್ನೆಯಲ್ಲಿ ಚಿತ್ರದಲ್ಲಿ ಇಲ್ಲಿ ತ್ರಿಭುಜ ಎ ಬಿ ಸಿ ಶೃಂಗಬಿಂದುಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ವಿಸ್ತೀರ್ಣವನ್ನು ಕಂಡುಹಿಡಿಯುವುದಕ್ಕೆ ಪ್ರಶ್ನೆ ಕೇಳಿರುವಂತದ್ದಾಗಿದೆ. ಮೂವತ್ತೆರಡನೇ ಪ್ರಶ್ನೆಯಲ್ಲಿ ಒಂದು ಆಸ್ಪತ್ರೆಯಲ್ಲಿ ದಾಖಲಾಗಿರುವ ನೂರು ಜನ ರೋಗಿಗಳ ವಯಸ್ಸುಗಳ ವಿವರ ಈ ಕೆಳಗಿನಂತೆ ಈ ದತ್ತಾಂಶಗಳಿಗೆ ಕಡಿಮೆ ವಿಧಾನದ ಓಜೀವ್ ರಚಿಸುವುದಕ್ಕೆ ಕೇಳಿರುವಂತದ್ದಾಗಿದೆ. ಇನ್ನು ಮೂವತ್ತಾರನೇ ಪ್ರಶ್ನೆಯಲ್ಲಿ ಇಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿರುವಂತದ್ದು ಆರು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್ ಅಥವಾ ಒಂಬತ್ತು ಸೆಂಟಿಮೀಟರ್ ಬಾಹುಗಳಿರುವ ತ್ರಿಜ್ಯವನ್ನು ರಚಿಸಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಎಲ್ಲ ಮಾಹಿತಿ ಕೊಟ್ಟಿರುವಂತದ್ದಾಗಿದೆ. ಇನ್ನು ಆ, ನಾಲ್ಕು ಅಂಕದ ಪ್ರಶ್ನೆಗಳು ನಾಲ್ಕು ಇಲ್ಲಿ ಇರುವಂತದ್ದಾಗಿದೆ. ಐದನೇ ಭಾಗದಲ್ಲಿ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಮೂವತ್ತೈದನೇ ಪ್ರಶ್ನೆಯಲ್ಲಿ ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಎರಡ್ನೂರ ಹತ್ತು ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳವರೆಗಿನ ಮೊತ್ತ ನೂರ ಎಪ್ಪತ್ತೊಂದು ಆಗಿವೆ. ಆ ಸಮಾಂತರ ಶ್ರೇಣಿಯ ಮೊದಲ ಪದ ಮೂರು ಆದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಮತ್ತು ಆ ಶ್ರೇಣಿಯ ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದು. ಅಥವಾ ಇಲ್ಲಿ ಆಯ್ಕೆ ಕೊಟ್ಟಿರುವಂತಹ ಈ ಪ್ರಶ್ನೆ ಸಹ ಇಲ್ಲಿ ಒಳಕೋನಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರುವಂತದ್ದಾಗಿದೆ. ಮೂವತ್ತಾರನೇ ಪ್ರಶ್ನೆಯಲ್ಲಿ ಇಲ್ಲಿ ಚಿತ್ರದಲ್ಲಿ ಒಂದು ಸಮತಟ್ಟಾದ ನೆಲದ ಮೇಲೆ ಬೇರೆ ಬೇರೆ ಎತ್ತರಗಳನ್ನು ಹೊಂದಿರುವ ಎ ಬಿ ಮತ್ತು ಸಿ ಡಿ ಕಂಬಗಳು ನೇರವಾಗಿ ನಿಂತಿವೆ. ಈ ಎರಡು ಕಂಬಗಳ ಪಾದಗಳನ್ನು ಜೋಡಿಸುವ ರೇಖೆಯ ಮೇಲಿನ ಒಂದು ಬಿಂದು ಪಿ ಎಂದು ಎರಡು ಕಂಬಗಳ ಮೇಲ್ತುದಿಗೆ ಉಂಟಾದ ಉನ್ನತ ಕೋನಗಳ ಪರಸ್ಪರ ಪೂರಕ ಕೋನಗಳಾಗಿವೆ. ಸಿ ಡಿ ಕಂಬದ ಉದ್ದ ಇಪ್ಪತ್ತು ರೂಟ್ ಮೂರು ಎಂ ಮತ್ತು ಪಿ ಡಿ ಯ ಉದ್ದ ಇಪ್ಪತ್ತು ಎಂ ಗಳಾಗಿವೆ. B P is equal to ಹತ್ತು ಸೆಂಟಿಮೀಟರ್ಗಳಾದರೆ ಎ ಬಿ ಕಂಬದ ಉದ್ದ ಮತ್ತು ಕಂಬಗಳ ಮೇಲ್ತುದಿಗಳ ನಡುವಿನ ಉದ್ದ ಎ ಸಿ ಅನ್ನು ಕಂಡುಹಿಡಿಯಿರಿ ಅಂತ ಕೇಳಿರೋದು. ಇಲ್ಲಿ ಎ ಸಿ ಅನ್ನು ಕಂಡುಹಿಡಿಯಬೇಕಾಗಿರುವಂತದ್ದಾಗಿದೆ. ಮೂವತ್ತೇಳನೇ ಪ್ರಶ್ನೆಯಲ್ಲಿ ಮೂಲ ಸಮಾನುಪಾತೆಯ ಪ್ರಮೇಯ ಅಥವಾ ಥೇಲ್ಸ್ನ ಪ್ರಮೇಯವನ್ನು ಸಾಧಿಸಿ ಅಂತ ಕೇಳಿರೋದು. ನಾವು ನಿನ್ನೆ ದಿನದ ವಿಡಿಯೋದಲ್ಲಿ ಈ ಒಂದು ಪ್ರಮೇಯವನ್ನ ಸಾಧಿಸಿರುವಂತದ್ದು ಸಹ ಆಗಿರುವಂತದ್ದು. ಆ ಪ್ರಶ್ನೆ ಇಲ್ಲಿ ರಿಪೀಟ್ ಆಗಿ ಬಂದಿರುವಂತದ್ದು ನೀವು ಗಮನಿಸಬಹುದಾಗಿರುವಂತದ್ದು. ಇನ್ನು ಮೂವತ್ತೆಂಟನೇ ಪ್ರಶ್ನೆ ಕೊನೆಯ ಪ್ರಶ್ನೆ ಇರುವಂತದ್ದು, ಐದು ಅಂಕದ ಒಂದು ಪ್ರಶ್ನೆ ಇರುವಂತದ್ದಾಗಿದೆ. ಇಲ್ಲಿ ಒಂದು ಸಿಲಿಂಡರ್ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಅರ್ಧಗೋಳದಲ್ಲಿನ ಅಂಟು ದ್ರವದ ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲೆಲ್ಲ ಮಾಹಿತಿ ಕೊಟ್ಟಿರುವಂಥದ್ದು, ಇದನ್ನ ಕಂಡುಹಿಡಿಬೇಕಾಗಿರುವಂಥದ್ದು ಆಗಿದೆ. ಇವಿಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳಾಗಿರುವಂಥದ್ದು. ಕೆಲವು ಉತ್ತರಗಳನ್ನ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಅಂತಿಮ ಕೀ ಉತ್ತರಗಳು ಅಂತಿಮವಾಗಿರುವಂಥದ್ದು. ಇಲ್ಲಿ ನಾವು ಪ್ರಾಕ್ಟೀಸ್ಗಾಗಿ ಕೆಲವೊಂದಿಷ್ಟು ಉತ್ತರಗಳನ್ನ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇವುಗಳಲ್ಲಿ ಯಾವುದೇ ರೀತಿಯಾಗಿರುವಂತಹ ಬದಲಾವಣೆ ಇದ್ದಲ್ಲೂ ಸಹ ಅಂತಿಮವಾಗಿ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಉತ್ತರಗಳು ಅಂತಿಮವಾಗಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.